ಸುಂಟರ ಗಾಳಿ ಸುಂಟರ ಗಾಳಿ ಹಚ್ಚುತ್ತೈತೆ ಮೈಯನ್ನ, ರಂಗು ರಂಗೋಲಿ ರಂಗು ರಂಗೋಲಿ ಹಚ್ಚುತ್ತೈತೆ ಅಂದಾನ. ಬಚ್ಚಿಟ್ಟಕೊಳ್ಳದೆ ಗಾಳಿ ಬಂದ್ ಕಡೆ ತೂರ್ಕೊಳ್ಳಲ್ಲೋ.
ಹತ್ತು ರೂಪಾಯಿಗೊಂದು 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 ಹತ್ತು ರೂಪಾಯಿಗೊಂದು.
ಬಾಳೊಂದು ಹರಳೆಣ್ಣೆ ಪೇಟೆ, ಇಲ್ ಒಬ್ಬೊಬ್ಬ ಒಂದೊಂದು ತೀಟೆ.
ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಹತ್ತು.
ನಂಬು ನನ್ನ, ನಾನಿನ್ನ ರಾಮ.
ನಂಬಿದ್ರೆ ನಂಗೆ ವನವಾಸ ಕಾಯಮ್ಮ.
ತರುಣಿ ನಿಂಗೆ ಕರುಣೆ ಇಲ್ಲವೇ?
ಬೆರಳು ಕೊಟ್ರೆ ಬಾಡಿನೇ.
ನಿನ್ ಲುಕ್ಕು ನೋಡಿ ಬಿದ್ದೆ, ನಿನ್ ಕದರ್ ನೋಡಿ ಎದ್ದೆ, ನಿನ್ ಸ್ಟೆಪ್ಪು ಕಂಡು ದಿನ ರಾತ್ರಿ ಮರ್ತೋಯ್ತು ನಿದ್ದೆ.
ಹಾಯ್ ಫ್ರೆಂಡ್ಸ್, ಇದೇ ಥರ ಡಬ್ಸ್ಮ್ಯಾಶ್ ವಿಡಿಯೋವನ್ನು ನೀವು ನೋಡಲು ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮುಖಾಂತರ ತಿಳಿಸಿ.